ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಿ? ನಾನು ಸದ್ಯ ನನ್ನ ಪರಿಚಯ ಮಾಡಿಕೊಡಲ್ಲ, ಬದಲಾಗಿ ಒಂದಿಷ್ಟು ಜನ ಸಾಧಕರ ಪರಿಚಯವನ್ನು ನಿಮಗೆ ಮಾಡಿಕೊಡೋ ಪ್ರಯತ್ನ ಪಡ್ತೀನಿ. ಸಾಧಕರ ಸಾಧನೆ ಹಾದಿ ನಮಗೆ ನಿಮಗೆ ಇನ್ಸ್ಪಿರೇಷನ್. ಸೊ ನಾನಿಲ್ಲಿ ನಿಮಗೆ ಸಾಧಕರ ಸ್ಟೋರಿ, ಸ್ಫೂರ್ತಿದಾಯಕ ಕಥೆಗಳು, ರಿಯಲ್ ಸ್ಟೋರಿಗಳನ್ನು ಹೇಳ್ತಾ ಹೋಗ್ತೀನಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಇರಲಿ. ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಂ, ಇಷ್ಟ ಆಯ್ತೋ ಇಲ್ವೋ ಅಂತಲೂ ಕಾಮೆಂಟ್ ಮಾಡಿ ಸಜೆಷನ್ಸ್ ಕೊಡಿ. ಅಂದಹಾಗೆ ಇದು beyond boundaries. ಈ ಚಾನೆಲ್ಗೆ ಹಾಗೂ ಈ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಬರೋಬ್ಬರಿ 9 ತಿಂಗಳು ಬಾಹ್ಯಾಕಾಶದಲ್ಲಿದ್ದು ಮಾರ್ಚ್ 19ರಂದು ಭಾರತೀಯ ಕಾಲಮಾನ ಬೆಳಿಗ್ಗೆ 3:27ಕ್ಕೆ ಭೂಮಿಗೆ ಬಂದಿಳಿದ್ರು. ಬರೋಬ್ಬರಿ 286 ದಿನಗಳ ಕಾಲ ಬಾಹ್ಯಾಕಾಶದಲ್ಲಿದ್ದ ಸುನೀತಾ ಹೊಸ ಇತಿಹಾಸವನ್ನು ಸೃಷ್ಟಿಸಿದ್ರು. ನಿಮಗೆ ಈ ವಿಡಿಯೋದಲ್ಲಿ ಸುನೀತಾರ ಈ ಸಾಧನೆ ಜೊತೆಗೆ ಸ್ವಲ್ಪ ಕುಟುಂಬದ ಹಿನ್ನೆಲೆ, ಅವರ ಲವ್ ಸ್ಟೋರಿ, ಪ್ರೀತಿಸಿ ಮದುವೆಯಾದ ಪತಿ ಸಾಧನೆಯ ಹಿಂದೆ ಅದೆಂಥ ಶಕ್ತಿಯಾಗಿದ್ದಾರೆ ಎಂಬುದನ್ನೆಲ್ಲ ಹೇಳ್ತೀನಿ. ಎಸ್, ನಾಸಾ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಬಾಹ್ಯಾಕಾಶ ಪ್ರಯಾಣದ ಅಸಾಧಾರಣ ಸಾಧನೆಯಿಂದ ಇಡೀ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾಗಿದ್ದಾರೆ. ನಿಮಗೆ ಗೊತ್ತಾ, ಇವರ ಸಾಧನೆಯ ಹಿಂದೆ ಒಂದು ನಿರ್ಣಾಯಕ ಶಕ್ತಿ ಪತಿ Michael J Williams. ಮೈಕಲ್ ಬಹುತೇಕರಿಗೆ ಗೊತ್ತಿಲ್ಲ, ಅವರು ಜನಪ್ರಿಯರೂ ಆಗಿಲ್ಲ. ಆದರೆ ಸುನೀತಾ ಅವರ ಸಾಧನೆಯಿಂದ ಇವರ ಪಾತ್ರ ದೊಡ್ಡದಿದೆ. ಸುನೀತಾ ಅವರಿಗೆ ಶಕ್ತಿಯಾಗಿ ಅವರ ಸಾಧನೆಯನ್ನ ಉತ್ತೇಜಿಸ್ತಾ ಪ್ರೋತ್ಸಾಹಿಸ್ತಾ ಬಂದವರು. ಅವರು ನೀಡಿದ ಪ್ರೀತಿ, ಗೌರವ, ಬದ್ಧತೆ ನಿಜಕ್ಕೂ ಹೃದಯ ಸ್ಪರ್ಶಿ. ಸುನೀತಾ ವಿಲಿಯಮ್ಸ್ ಅವರ ಪತಿ Michael J Williams ಯಾರು ಅಂತ ನೋಡೋದಾದ್ರೆ, Michael J Williams ಅವರು ಅಮೆರಿಕನ್. ಮೈಕಲ್ ಅಮೆರಿಕಾದ ಮಾರ್ಷಲ್, ಕಾನೂನು ಜಾರಿ ಮತ್ತು ನ್ಯಾಯಾಂಗದ ರಕ್ಷಣೆಯ ಹುದ್ದೆಯಲ್ಲಿದ್ದಾರೆ. ಇದಕ್ಕೂ ಮೊದಲು ಇವರು ಹೆಲಿಕಾಪ್ಟರ್ ಪೈಲಟ್ ಆಗಿ ಕೂಡ ಕೆಲಸ ಮಾಡಿದ್ರು. ವಿಶ್ವದ ಅತ್ಯಂತ ಪ್ರಸಿದ್ಧ ಗಗನಯಾತ್ರಿಗಳಲ್ಲಿ ಒಬ್ಬರಾದ ಸುನೀತಾ ವಿಲಿಯಮ್ಸ್ ಅವರನ್ನ ಮದುವೆಯಾಗಿದ್ರೂ ಈ ಕುರಿತು ಎಲ್ಲೂ ಹೇಳಿಕೊಳ್ಳುತ್ತಾ ಹೋದವರಲ್ಲ ವಿಲಿಯಮ್ಸ್. ಇದು ಖಾಸಗಿ ವಿಷಯ, ಈ ಬಗ್ಗೆ ಬಿಟ್ಟೆ ಬಿಲ್ಡಪ್ ತಗೊಳ್ಳೋದು ಯಾಕೆ ಅನ್ನೋ ವ್ಯಕ್ತಿತ್ವ ಇವರದ್ದು. ಆದರೆ ತನ್ನ ಪತ್ನಿ ಸುನೀತಾಗೆ ತೆರೆಮರೆಯಲ್ಲಿ ದೊಡ್ಡ ಮಟ್ಟಿನ ಶಕ್ತಿ ನೀಡಿದ್ದಾರೆ, ನೀಡ್ತಿದ್ದಾರೆ ಕೂಡ. ಇವರ ಪ್ರೇಮಕಥೆ ಅರ್ಥಾತ್ ಲವ್ ಸ್ಟೋರಿ ಆರಂಭವಾದದ್ದು 1980ರಲ್ಲಿ. ಮೇರಿಲ್ಯಾಂಡ್ನ ಅನ್ನಾಪೊಲಿಸ್ ನೇವಲ್ ಅಕಾಡೆಮಿಯಲ್ಲಿ ಇವರಿಬ್ಬರು ತರಬೇತಿ ಪಡಿತಾ ಇದ್ರು. ಗಗನಯಾನಿಯಾಗುವ ಮುನ್ನ ಸುನೀತಾ ನೇವಲ್ ಏವಿಯೇಟರ್ ಆಗಿದ್ರು. ಮೈಕಲ್ ಜೊತೆಗೆ ಹೆಲಿಕಾಪ್ಟರ್ ಹಾರಿಸೋದು ಇವರ ಅಚ್ಚುಮೆಚ್ಚಿನ ಪ್ಯಾಷನ್ಗಳಲ್ಲಿ ಒಂದಾಗಿತ್ತು.
ಇವರಿಬ್ಬರ ಸ್ನೇಹ ಪ್ರೇಮಕ್ಕೆ ತಿರುಗಲು ಹೆಚ್ಚು ಸಮಯ ಬೇಕಿರಲಿಲ್ಲ. ಇಬ್ಬರೂ ಅದ್ಭುತವಾದ ಜೀವನ ಗುರಿ, ಕನಸುಗಳನ್ನ ಕಟ್ಟಿಕೊಂಡಿದ್ದವರು. ಇಬ್ಬರು ಒಬ್ಬರನ್ನೊಬ್ಬರು ಪರಸ್ಪರ ಗೌರವಿಸ್ತಿದ್ರು. ಸಾಕಷ್ಟು ಸಮಯದ ಪ್ರೀತಿ, ಒಡನಾಟ ಬಳಿಕ ಇವರಿಬ್ಬರು ಮದುವೆಯಾದ್ರು. ಇಬ್ಬರೂ ತಮ್ಮ ವಿವಾಹ ಕಾರ್ಯಕ್ರಮವನ್ನ ಖಾಸಗಿಯಾಗಿ ನಡೆಸಿದ್ರು. ಯಾವುದೇ ಅದ್ಧೂರಿ ಆಡಂಬರವಿಲ್ಲದೆ ಮದುವೆಯಾದ್ರು. ಮೈಕಲ್ ಜೆ ವಿಲಿಯಮ್ಸ್ಗೆ ಹಿಂದೂ ಧರ್ಮದ ಮೇಲೆ ಅಪಾರವಾದ ಗೌರವ ಇದೆ. ಅವರು ಹಿಂದೂ ಧರ್ಮದಿಂದ ಪ್ರಭಾವಿತರಾಗಿದ್ದಾರೆ ಅಂತ ಹಲವು ವರದಿಗಳಲ್ಲಿ ಓದಿದ್ದೀನಿ. ಅದನ್ನೇ ಇಲ್ಲಿ ನಿಮ್ಮ ಗಮನಕ್ಕೆ ತರ್ತಿದ್ದೀನಿ ಅಷ್ಟೆ. ಸುನೀತಾ ಅವರ ಆಧ್ಯಾತ್ಮಿಕ ಪ್ರಯಾಣಕ್ಕೆ ಗೌರವ ಮತ್ತು ಬೆಂಬಲವನ್ನ ಮೈಕಲ್ ನೀಡ್ತಾರೆ. ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯಗಳು ಸುನೀತಾ ಅವರಲ್ಲಿ ಹಾಸುಹೊಕ್ಕಿದೆ. ಸುನೀತಾ ಅವರು ಭಗವದ್ಗೀತೆ ಮತ್ತು ಉಪನಿಷತ್ತುಗಳು ಸೇರಿದಂತೆ ಪವಿತ್ರ ಹಿಂದೂ ಗ್ರಂಥಗಳನ್ನು, ಓಂ ಚಿಹ್ನೆ ಮತ್ತು ಶಿವನ ವರ್ಣಚಿತ್ರಗಳನ್ನು ಅಂತರಿಕ್ಷ ನಿಲ್ದಾಣಕ್ಕೆ ಕೊಂಡೊಯ್ದಿದ್ರು. ಇವರ ಈ ಭಕ್ತಿಯನ್ನ ಮೈಕಲ್ ಬೆಂಬಲಿಸಿದ್ದಾರೆ. ಇನ್ನು ಇಬ್ಬರಿಗೂ ಪ್ರಾಣಿಗಳು ಅಂದ್ರೆ ತುಂಬಾ ಇಷ್ಟ. ದಂಪತಿ ಮಗುವನ್ನ ದತ್ತು ಪಡೆಯಬೇಕೆಂದಿದ್ದಾರೆ. ಸದ್ಯ ಅದಕ್ಕಿನ್ನೂ ಕಾಲ ಕೂಡಿ ಬಂದಿಲ್ಲ. ಇನ್ನು ಸುನೀತಾ ವಿಲಿಯಮ್ಸ್ ಬಹುಸಂಸ್ಕೃತಿ ಹಿನ್ನೆಲೆಯಿಂದ ಬಂದವರು. ಅವರ ತಂದೆ ದೀಪಕ್ ಪಾಂಡ್ಯ ಗುಜರಾತ್ನ ಜುಲಾಸನ್ನವರಾಗಿದ್ರೂ ಅಧ್ಯಯನ ಮಾಡಲು ಮತ್ತು ವೃತ್ತಿಯಲ್ಲಿ ಯಶಸ್ಸು ಪಡೆಯಲು ಅಮೆರಿಕಕ್ಕೆ ವಲಸೆ ಬಂದಿದ್ರು. ಅವರು 1950ರ ದಶಕದಲ್ಲಿ ತಮ್ಮ MD ಪದವಿ ಪಡೆದರು ಮತ್ತು ನಂತರ ವೈದ್ಯಕೀಯ ಸಮುದಾಯದಲ್ಲಿ ಸಂಶೋಧಕರಾಗಿ ಕೆಲಸ ಮಾಡಿದ್ರು. ಕೇಸ್ ವೆಸ್ಟರ್ನ್ ರಿಸರ್ವ್ ವಿಶ್ವವಿದ್ಯಾಲಯದ ಅಂಗರಚನಾಶಾಸ್ತ್ರ ವಿಭಾಗ ಮತ್ತು ರಾಷ್ಟ್ರದಾದ್ಯಂತ ವಿವಿಧ ಆಸ್ಪತ್ರೆಗಳಲ್ಲಿ ಅವರ ಕೊಡುಗೆಗಳನ್ನು ನೀಡಿದ್ದಾರೆ. ವಿಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆ ಸಲ್ಲಿಸಿರುವಂಥವರು. ಇನ್ನು ಸುನೀತಾ ಅವರ ತಾಯಿ ಸ್ಲೊವೇನಿಯನ್ ಅಮೆರಿಕನ್ ಉರ್ಸುಲಿನ್ ಬೋನಿ ಜಲೋಕರ್ ತಮ್ಮ ಮಗಳ ಬಾಹ್ಯಾಕಾಶ ಪ್ರಯಾಣದ ಬದ್ಧತೆಯನ್ನ ಯಾವಾಗಲೂ ಬೆಂಬಲಿಸಿರುವಂಥವರು. ಸಂದರ್ಶನಗಳಲ್ಲಿ ಸುನೀತಾ ಅವರ ಸಾಧನೆಗಳ ಬಗ್ಗೆ ಹೆಮ್ಮೆಯ ಮಾತುಗಳನ್ನಾಡಿದ್ದಾರೆ. ಬಾಹ್ಯಾಕಾಶದಲ್ಲಿ ಅವರ ಇತ್ತೀಚಿನ ದಾಖಲೆಯ ವಾಸ್ತವ್ಯ, ತನ್ನ ಮಗಳು ತಾನು ಆನಂದಿಸುವ ಕೆಲಸವನ್ನ ಮಾಡೋದನ್ನ ನೋಡಿ ಸಂತೋಷವಾಗಿದೆ ಅಂತ ಹೇಳಿದ್ರು ಸುನೀತಾ ಅವರ ತಾಯಿ. ಇನ್ನು ಸುನೀತಾ ಅವರು ದಾಖಲೆಯ ಬಾಹ್ಯಾಕಾಶಯಾನ ಮುಗಿಸಿ ಹಿಂತಿರುಗಿದ ಬಳಿಕ ಆಕೆಯ ಮೂಲ ಊರು ಗುಜರಾತ್ ಜುಲಾಸನ್ನಲ್ಲೂ ಸಂಭ್ರಮಾಚರಣೆ ನಡೆಯಿತು. ಅಲ್ಲಿ ಮಾತ್ರ ಏನು, ಇಡೀ ವಿಶ್ವದೊಟ್ಟಿಗೆ ಒಂದು ತೂಕ ಜಾಸ್ತಿ ಎಂಬಂತೆ ಇಡೀ ಭಾರತವೇ ಸಂಭ್ರಮಿಸಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಈ ಚಾನೆಲ್ನಲ್ಲಿ ಸಾಧಕರ ಲೈಫ್ ಸ್ಟೋರಿ, real story, ಸ್ಫೂರ್ತಿದಾಯಕ ಸ್ಟೋರಿಗಳನ್ನು ನೀಡ್ತೀವಿ. ನಿಮ್ಮ ಬೆಂಬಲ ಸದಾ ಇರಲಿ.